ಮಾರಮ್ಮ ಫುಲ್ ಪವರ್ಫುಲ್ ದೇವರು ಸರ್, ಏನ್ ಕೇಳ್ಕೊಂಡು ದೇವ್ರ ಹತ್ರ?
ಸರ್, ನೀವು ಕ್ಯಾಮ್ರಾ ಮೇಲೆ
ಬಾರ ಹಿಂದೆ.
ಇವತ್ತು ಮಾಲೂರಿನ ಮಾರಮ್ಮನ ದರ್ಶನಕ್ಕೆ
ಇಟ್ಕೊಂಡು ತಲೆ ಆ ಕಡೆ ಈ ಕಡೆ.
ಇಲ್ಲ, ಅಲ್ಲಿ ನಿಂತ್ಕೊಳ್ಳಿ. ಯಾಕಪ್ಪ ಒಂದ್ ಎರಡು ನಿಮಿಷ ಇರಪ್ಪ.
ಇವತ್ತು ಊರವರೆಲ್ಲ ಇಪ್ಪತ್ತೈದು ವರ್ಷದಿಂದ ನಾನು ಇಲ್ಲಿ ಬಂದಿದ್ದೀನಿ.
ಇಲ್ಲಪ್ಪ, ನಿಂತ್ಕೊಳ್ಳಿಪ್ಪ, ದಯವಿಟ್ಟು ನಿಂತ್ಕೊಳ್ಳಿ ಅಲ್ಲೇ.
ಸೊ ಎಲ್ಲ ಸೇರಿ ಇವತ್ತೊಂದು ಕಾರ್ಯಕ್ರಮ ಇದೆ, ಬರಬೇಕು ಅಂತೇಳಿ ಆಹ್ವಾನ ಮಾಡಿದ್ರು.
ಅಣ್ಣ, ಕೈ ತೆಗಿ. ಸರ್ ನೀವು
ಶಾಸಕರು ಮತ್ತು ಅವ್ರ ಜೊತೆ ಎಲ್ಲಾ ಮುಖಂಡರುಗಳು ಬಂದಿದ್ರು. ಸೊ ಅವ್ರ ಆಹ್ವಾನದ ಮೇರೆಗೆ ಬಂದು ದರ್ಶನ ಮಾಡಿದ್ದೀನಿ. ಗಣೇಶನ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿದ್ದೀನಿ.
ಹಿಂದೆ ಕ್ಯಾಮ್ರಾ ಬಿಡು, ನೀವು ಸ್ವಲ್ಪ ಹಿಂದೆ ಹಿಂದೆ ಬರ್ತೀವಿ.
ಇವತ್ತು ಆ
ಸರ್, ರಾಜ್ಯದಲ್ಲಿ ಒಂದ್ ದೊಡ್ಡ ಪ್ರಶ್ನೆ ಸರ್, ತಾವು ಸಿಎಂ ಆಗ್ತೀರಾ ಇಲ್ಲೋ ಅನ್ನೋ ದೊಡ್ಡ ಪ್ರಶ್ನೆ ಆಗ್ತಾ ಇದೆ.
ಮುಂದಿನ ಮುಖ್ಯಮಂತ್ರಿ ಆಗ್ತೀರಾ ಅಂತ ಸರ್.
ಯಾಕಂತಂದ್ರೆ ಇನ್ನು ಇನ್ನು ಸರ್ಕಾರಕ್ಕೆ ಇನ್ನು ಮೂರು ವರ್ಷ ಮಾತ್ರ ಇದೆ ಸರ್, ಅದರಲ್ಲಿ ತಾವು ಮುಖ್ಯಮಂತ್ರಿ ಆಗ್ತೀರಾ ಅಂತ ಸರ್.
ಎರಡು ಎರಡೂವರೆ ವರ್ಷ
ಪ್ರಶ್ನೆ ಇರಲಿ, ಇವತ್ತು ಕ್ಯಾಬಿನೆಟ್ ಅಲ್ಲಿ ಇವತ್ತು ತರ್ಟಿ ಫಾರ್ಟಿ ಸೈಟ್ ವರೆಗೂ ಯಾರು ಕಟ್ಕೊಂಡಿದ್ದಾರೆ ಫಸ್ಟ್ ಫೇಸ್ ಅಲ್ಲಿ, ಅವರೆಲ್ಲರದು ಕೂಡ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಪ್ಲಾನ್ ಸ್ಯಾಂಕ್ಷನ್ ಇಲ್ಲದೆ ವಿದ್ಯುತ್ ಶಕ್ತಿ ಕೊಡೋದು ಅಂತ ನಾವು ತೀರ್ಮಾನ ಮಾಡಿದ್ದೀವಿ ಇವತ್ತು ಕ್ಯಾಬಿನೆಟ್ ಅಲ್ಲಿ.
ಹಾ ಸರ್. ಹಾ
ಸೊ ಇದೊಂದು ಸಂತೋಷ ಸುದ್ದಿ ಎಲ್ಲರಿಗೂ ತಿಳಿಸ್ಬೇಕು. ಯಾಕಂದ್ರೆ ಬಹಳ ಜನ ಒಂದು ಮೂರ್ನಾಲ್ಕು ಲಕ್ಷ ಜನ ಆ, ಇದು ಪ್ಲಾನ್ ಇಲ್ಲದೆ ಕಟ್ಬಿಟ್ಟಿದ್ರು.
ಸ್ವಲ್ಪ ಫೋನ್ ಹಿಂದೆ ಇರ್ತದೆ.
ಅವ್ರು ಯಾರಿಗೂ ವಿದ್ಯುತ್ ಶಕ್ತಿ ನೀರು ಕೊಡ್ತಿರ್ಲಿಲ್ಲ. ಇವತ್ತು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮೊದಲನೇ ಆದೇಶವನ್ನು ಮಾಡಿದ್ದೇವೆ. ಇದು ಒಂದು ಸುದ್ದಿನ ನಾನು ಈ ಕೋಲಾರಿನ ಮಾ ಮಾಲೂರಿನ ಮಾರಮ್ಮನ ದೇವಸ್ಥಾನದ ಸನ್ನಿಧಿಯಲ್ಲಿ ತಿಳಿಸ್ತಾ ಇದ್ದೀನಿ.
ಸರ್, ಎತ್ತಿನಹೊಳೆ ಸರ್, ಎತ್ತಿನಹೊಳೆ ಯೋಜನೆ
ಆಶೀರ್ವಾದ ಪಡ್ಕೊಂಡು ಸರ್. ಸರ್, ಮೇಕೆದಾಟು
ಎತ್ತಿನ ಎತ್ತಿ ಎತ್ತಿನೊಳೆ ಕಾರ್ಯಕ್ರಮ ಖಂಡಿತ ಈಗಾಗಲೇ ಬರೀ ಲ್ಯಾಂಡ್ ಅಕ್ವಿಷನ್ ಕೋಲಾರ, ಇದು ಚಿಕ್ಕಬಳ್ಳಾಪುರ, ಇದು ದೊಡ್ಡಬಳ್ಳಾಪುರ ಮತ್ತು ತುಮಕೂರಿನ ಕೆಲವು ಭಾಗ ಒಂದು ಆಗ್ಬೇಕು.
ಕ್ಯಾಮ್ರಾ ಒಬ್ರು ತಗೊಳ್ಳಿ. ನಂದಲ್ಲ ಅಣ್ಣ ಮೊಬೈಲ್.
ಅದ್ರ ಬಗ್ಗೆ ಸಿದ್ಧತೆ ಮಾಡ್ಕೊತಾ ಇದೀವಿ. ಏನೇನು ಕೆಲಸ ಆಗ್ಬೇಕು ನಾನು ಆಲೇ ಪೈಪ್ ಎಲ್ಲ ಬಂದ್ ಬಿದ್ದಿದೆಯಲ್ಲ ಪೈಪ್ಗಳೆಲ್ಲ
ಇಲ್ಲ, ಬಂದಿಲ್ಲ ಸರ್.
ಸರ್, ಕೋಲಾರಕ್ಕೆ ನೀರು ಬರುತ್ತಾ ಅಂತ ಅನುಮಾನ ಸರ್, ಜೆ ಡಿ ಎಸ್
ಕೋಲಾರಕ್ಕೆ ಇನ್ನೂ ಬಂದಿಲ್ಲ ಸರ್.
ಖಂಡಿತ.
ಅವ್ರಿಗೆ, ಬಿಜೆಪಿ ಅವರಿಗೆ ಸರ್.
ನಿಮ್ಗೆ ಯಾಕೆ ನಾವು ಬಿಜೆಪಿ ಬಿಜೆಪಿಯವ್ರದೆಲ್ಲ ಕಾರ್ಯಕ್ರಮ ಅದು ಕಾಂಗ್ರೆಸ್ ಕಾರ್ಯಕ್ರಮ ಅದು.
ಹೌದು ಸರ್,
ಬಿಜೆಪಿಯವರು ದಳದವರು ಯಾವಾಗಲೂ ವಿರೋಧ ಮಾಡ್ಕೊಂಡು ಬಂದಿದ್ದಾರೆ.
ಯೋಜನೆ ವೆಚ್ಚ ಜಾಸ್ತಿ ಆಗ್ತಾ ಇರೋದ್ರ ಬಗ್ಗೆ
ನಾವು ಈ ಯೋಜನೆನ ನಾವು ಮಾಡ್ತೇವೆ.
ಅದು
ಸರ್, ತಾವು ಸಿಎಂ ಆಗೋದ್ರ ಬಗ್ಗೆ ಏನು ಮಾತಾಡ್ಲಿಲ್ಲ ಸರ್ ತಾವು.
ಇರಿ ಸರ್.